ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಗರದ ಹೆಚ್ ಎಂ ಎಸ್ ಲೇಔಟ್ನ ಕನ್ನಡ ಕೌಸ್ತುಭ ಪ್ರಕಾಶನದ ವತಿಯಿಂದ ಕನ್ನಡ ಕಲರವ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿ ನೆರವೇರಿತು.
ಗೋಷ್ಠಿಯ ಆಶಯ ನುಡಿ ನುಡಿಯಲಿರುವ ಕತೆಗಾರರಾದ ಶ್ರೀ ಮೋದು ತೇಜ್ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ಸಾಹಿತಿಗಳಾದ ಬಿ ತಿಪ್ಪೇಸ್ವಾಮಿ ಮರಿಕುಂಟೆ ಅವರು ವಹಿಸಿಕೊಂಡು, ಕನ್ನಡ ಭಾಷೆ ಅತ್ಯಂತ ಸುಂದರ ಭಾಷೆಯಾಗಿದ್ದು, ದಕ್ಷಿಣ ಭಾರತದ ಪ್ರಮುಖ ಭಾಷೆಗಳಲ್ಲಿ ಕನ್ನಡದ ಅಂಕಿಗಳು ಇರುವ ಏಕೈಕ ಭಾಷೆ ನಮ್ಮ ಕನ್ನಡ ಭಾಷೆ ಎಂಬುದು ನಾವೆಲ್ಲರೂ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಆಗಮಿಸ ಆಗಮಿಸಿರುವ ರಂಗಸ್ವಾಮಿ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರು.
ನಾವು ನೀವೆಲ್ಲರೂ ಕನ್ನಡವನ್ನ ಬದುಕಾಗಿಸಿಕೊಂಡು ಕನ್ನಡವನ್ನ ಜೀವಿಸಬೇಕು.
ಎಲ್ಲರಿಗೂ ನಮಗೆ ಅವರ ಸಾಹಿತ್ಯದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ.
ಸಾಹಿತ್ಯವನ್ನ ನಮ್ಮ ಪ್ರವೃತ್ತಿ ಆಗಿಸಿಕೊಂಡು ನಮ್ಮ ವೈಯಕ್ತಿಕ ಬದುಕಿಗೆ ಧಕ್ಕೆಯಾಗದಂತೆ ಎಚ್ಚರಿಕೆಯ ಹೆಜ್ಜೆ ಇಡಬೇಕು ಎಂದು ತಿಳಿಸಿದ್ದಾರೆ.
ಹಾಗಾಗಿ ಇದು ಹಳೆಗನ್ನಡದಲ್ಲಿ ನಾವೆಲ್ಲ ಪದ್ಯಗಳನ್ನ ನೋಡ್ತೀವಿ. ಕುರಿತೋದೆಗೆ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಅಂತ ಅಂತಂದ್ರೆ ಕನ್ನಡಿಗರನ್ನ ಬಹಳಷ್ಟು ರೀತಿಯಲ್ಲಿ ಅವರ ವರ್ಣನೆಯನ್ನ ಮಾಡ್ತಾರೆ.
ಪ್ರಾಸ್ತಾವಿಕ ನುಡಿಗಳನ್ನ ಲೇಖಕಿ ಡಿ ಶಬ್ರೀನಾ ಮಹಮ್ಮದ್ ಅಲಿ ಆಡುತ್ತಾ, ನಮ್ಮ ನೆಲದ ಭಾಷೆಯಾದ ಕನ್ನಡವನ್ನ ಗೌರವಿಸುವುದು, ಪ್ರೀತಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು.
ಆಮೇಲೆ ಎಲ್ಲಾರು ಪ್ರತಿಯೊಂದು ನಾವು ಗ್ರಂಥಗಳನ್ನ ತೆಗೆದು ನೋಡಿದ್ರು ಕನ್ನಡ ಒಂದು ಬೆಳೆಸಬೇಕಾದ ಅವಶ್ಯಕತೆನೇ ಇಲ್ಲ.
ಕವಿಗೋಷ್ಠಿಯ ಆಶಯ ನುಡಿಗಳನ್ನಾಡಿದ ಮೇದೂರು ತೇಜ ಅವರು, ಕನ್ನಡ ನಾಡು ಬಹುತ್ವದಿಂದ ಕೂಡಿದೆ.
ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಒಂದು ಪ್ರಾಚೀನವಾದಂತಹ ಭಾಷೆಯಾಗಿದೆ. ನಾವೇನ್ ಮಾಡ್ಬೇಕಂದ್ರೆ ಅದನ್ನ ನಾವು ಬಳಸೋದ್ರ ಮೂಲಕ ಉಳಿಸ್ಕೊಂಡು ಹೋಗುವಂತಹ ಒಂದು ಕರ್ತವ್ಯವನ್ನು ನಾವೆಲ್ಲರೂ ಮಾಡ್ಬೇಕಾಗಿದೆ.
ಇಲ್ಲಿ ನಾವೆಲ್ಲರೂ ಒಂದಾಗಿ ಸಹಬಾಳ್ವೆಯಿಂದ ಬದುಕಬೇಕು. ನಾವು ರಚಿಸುವ ಸಾಹಿತ್ಯ ಕೂಡ ಅದರ ತಳಹದಿಯಲ್ಲೇ ಇರಬೇಕು.
ಆ ನಿಟ್ಟಿನಲ್ಲಿ ನಮಗೆ ಇನ್ನೊಂದು ನನಗೆ ಬಹಳ ಖುಷಿ ಅಂದ್ರೆ ನಮ್ಮ ನೆಲ ನೆಲದ ಒಂದು ವಿಶೇಷತೆ ಏನು ಅಂದ್ರೆ ನಾ ಹೃದಯವಂತರು, ಒಪ್ಕೊಳ್ತೀರಾ?
ಅರ್ಥವಿಲ್ಲದ ನೂರು ಸಾಲುಗಳನ್ನ ಗೀಚುವುದಕ್ಕಿಂತ ಅರ್ಥ ನೀಡುವ ಒಂದು ಒಳ್ಳೆಯ ರೂಪಕಗಳನ್ನ ರಚಿಸುವ ಕಡೆ ನಾವು ಕೂಡಬೇಕು ಎಂದಿದ್ದಾರೆ.
ನಾವು ನಿಜಕ್ಕೂ ಮೋಸ, ಕನ್ನಡಿಗರು ಯಾವುದೇ ರೀತಿಯಾದ ಮೋಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮುಖ್ಯ ಅತಿಥಿಗಳಾಗಿ ರಾಜು ಕವಿ ಸೂಲೇನಹಳ್ಳಿ ಅವರು ಕನ್ನಡ ನಾಡು ನುಡಿಗಾಗಿ ನಮ್ಮಿಂದಾದ ಸೇವೆ ಮಾಡಬೇಕು.
ನೀವು ಯಾವುದೇ ಎಲ್ಲೇ ಹೋಗ್ಲಿ, ಬೇರೆ ರಾಜ್ಯಕ್ಕೆ ಹೋದಾಗ ನಮಗೆ ಗೊತ್ತಾಗುತ್ತೆ ನಮ್ಮ ಕನ್ನಡಿಗರು ಎಂತವ್ರು, ಕನ್ನಡಿಗರ ಗುಣ ಎಂತದ್ದು ಅನ್ನೋದು ನಮಗೆ ಅರ್ಥ ಆಗುತ್ತೆ.
ಎರಡ್ ಸಾವಿರದ
ಎಲ್ಲರನ್ನು ಕೂಡ ನಮ್ಮವರು ನಮ್ಮವರು ಅಂತ ಅಪ್ಪಿಕೊಳ್ಳುವಂತಹ ಗೊತ್ತು.
ಐನೂರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆಯನ್ನ ಬಳಸುವ ಮೂಲಕ ಉಳಿಸಿಕೊಂಡು ಹೋಗಬೇಕು ಎಂದು ತಿಳಿಸಿದ್ದಾರೆ.
ಶರಣರೆಲ್ಲ ಇವನಾರವ ಇವನಾರವ ಅಂತ ಎಲ್ಲರನ್ನು ಕೂಡ ಅಪ್ಪಿಕೊಂಡಂತಹ ಒಂದು ನೆಲದ ನಂಟು ನಮ್ಮ ಕನ್ನಡಕ್ಕಿದೆ ಅಂತ ಹೇಳ್ತಾ, ನಮ್ಗೆ ಯಾಕೆ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ ಅಂದ್ರೆ, ನಮ್ಮ ಒಂದು ಈ ನೆಲದಲ್ಲಿ ಹುಟ್ಟಿದೀವಿ ಅಂದ್ರೆ, ಪ್ರವಾದಿ ಮೊಹಮ್ಮದ್ ಅವರು ಒಂದು ಮಾತು ಹೇಳ್ತಾರೆ, ನೀನು ಯಾವ ನೆಲದಲ್ಲಿ ವಾಸಿಸ್ತೀಯೋ ಆ ನೆಲದ ಭಾಷೆಗೆ ನೀನು ಗೌರವ ಕೊಡ್ಬೇಕು, ಪ್ರೀತಿಸ್ಬೇಕು ಅಂತ ಹೇಳ್ತಾರೆ.
ಮತ್ತೋರ್ವ ಮುಖ್ಯ ಅತಿಥಿಗಳಾದ ಮನುಶ್ರೀ ಸಿದ್ದಾಪುರ ಅವರು ಮಾತನಾಡಿ, ಕವಿಗಳಾದ ನಾವು ನಮ್ಮ ನಮ್ಮ ಕವಿತೆಗಳಿಂದ ಗುರುತಿಸಿಕೊಳ್ಳಬೇಕು, ಅದು ನಮ್ಮ ಕಾವ್ಯ ಕಟ್ಟುವಿಕೆಗೆ ಬಲ ನೀಡುತ್ತದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ತಿಪ್ಪೇರುದ್ರಪ್ಪ ಚಳ್ಳಕೆರೆ, ಪಾಲಯ್ಯ ಕೋನಸಾಗರ, ನಾಗರಾಜು ಬೆಳಗಟ್ಟ, ಕೂಡ್ಲಹಳ್ಳಿ ಜಗದೀಶ್ ಹಿರಿಯೂರು, ಜಯಮಾರುತಿ ವರ್ಧನ, ಚಿಕ್ಕಗೊಂಡನಹಳ್ಳಿ ಬಸವರಾಜ್ ಶಿರೇಹಕೊಳ, ವಿಜಯಲಕ್ಷ್ಮಿ ಚಳ್ಳಕೆರೆ, ಜಯಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸಾಹಿತ್ಯಾಸಕ್ತರು ಭಾಗವಹಿಸಿದ್ರು.
ಅಂದ್ರೆ ಇದರ ಅರ್ಥ ಏನು? ನಾವ್ ಯಾವ ನೆಲದಲ್ಲಿ ಇದೀವಿ, ಈಗ ನಾವ್ ಯಾವ ನೆಲದಲ್ಲಿ ಇದೀವಿ? ಕನ್ನಡ ನೆಲದಲ್ಲಿ ಇದೀವಿ. ಈ ನೆಲದ ಭಾಷೆಯನ್ನ ಗೌರವಿಸೋದು, ಪ್ರೀತಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ನಮ್ಮ ಮನಸ್ಸಿನಿಂದ, ಹೃದಯದಿಂದ ಯಾವುದೇ ಕೆಲಸವನ್ನ ಮಾಡ್ಬೇಕಂದ್ರೆ ನಾವು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಮಾಡಬಾರ್ದು. ನಾ ಇದನ್ ಮಾಡಿದ್ರೆ ಇನ್ನೊಂದೇನಾಗುತ್ತೆ, ಇದು ಇದನ್ ಮಾಡಿದ್ರೆ ಇನ್ ಮತ್ತೊಂದೇನೋ ನನಗೆ ಅನುಕೂಲ ಆಗುತ್ತೆ ಅನ್ನೋ ಆ ಒಂದು ನಿಟ್ಟಿನಲ್ಲಿ ಸಾಗದೆ ಹೃದಯದಿಂದ ನಾವು ಕನ್ನಡವನ್ನ ಪ್ರೀತಿಸ್ತಾ ಕನ್ನಡಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ಮಾಡೋದು ನಮ್ಮ ಉದ್ದೇಶ ಆಗಿರೋದ್ರಿಂದ ಇದು ನಮ್ಮ ಅಷ್ಟೇ, ನಮ್ಮ ಕೊನೆ ಉಸಿರು ಇರುವವರೆಗೂ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡ್ ಕನ್ನಡ ಕೌಸ್ತುಭದಲ್ಲಿ ಕನ್ನಡ ಕಲರವ ಕಾರ್ಯಕ್ರಮನ ಮಾಡ್ತೀವಿ. ನಾವು ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳಿಗೂ ಕೂಡ ಅದನ್ನೇ ಅದೇ ದಾರಿಯಲ್ಲಿ ಸಾಗೋದಕ್ಕೆ ಈಗಿಂದನೇ ಅವ್ರನ್ನ ಪ್ರೇರಣೆ ಮಾಡ್ತಾ ಇದೀವಿ. ಈಗ ನಿರಂತರವಾಗಿ ಈ ಚಳ್ಳಕೆರೆ.